ಎಪಿಸೋಡ್ 1 ಪ್ರಯಾಗರಾಜ್ ವಿಡಿಯೋ. ನಾವು ಹೊಸದುರ್ಗದಿಂದ veerashiva mahila gataka ಎಲ್ಲ ಸದಸ್ಯರನ್ನು ಕರ್ಕೊಂಡು Kashi, ಪ್ರಯಾಗರಾಜ್, ಅಯೋಧ್ಯ ಹಾಗೆ NEPAL ಪ್ರವಾಸವನ್ನು ಹೊರಟ್ವಿ. ಅದು ಎಲ್ಲಿಂದ ಅಂದರೆ ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ನಮ್ಮ ಪ್ರಯಾಣ ಸ್ಟಾರ್ಟ್ ಆಯಿತು. ನೋಡ್ತಿದ್ದಂಕಲೇ ನಮ್ಮ ವಿಮಾನ ಟೇಕ್ ಆಫ್ ಆಯಿತು. ನಾವು ವಿಮಾನ ನಿಲ್ದಾಣಕ್ಕೆ ಬಂದು ಸರಿ ಸುಮಾರು ಒಂದು 2 ಗಂಟೆ ನಮ್ಮ ವಿಮಾನಕ್ಕೆ ಕಾಯೋ ರೀತಿ ಆಯಿತು. ತುಂಬ ವೆದರ್ ಕೋಲ್ಡ್ ಇದ್ದಿದ್ದರಿಂದ, ಮಂಜು ಮುಸುಕಿದ ವಾತಾವರಣ ಇದ್ದರಿಂದ ಫ್ಲೈಟ್ ಲೇಟ್ ಆಯಿತು. ತುಂಬ ಸುಸ್ತಾಗಿದ್ವಿ. ಅಲ್ಲಿಂದ ನಮ್ಮ ಪ್ರಯಾಣದ ಸಂಪೂರ್ಣ ವಿವರ ನಿಮ್ಮ ಮುಂದೆ ಇಡ್ತೀವಿ. ಈಗ ಜಸ್ಟ್ ನಾವು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ನಮ್ಮ ವಿಮಾನ ಆಕಾಶದಲ್ಲಿ ಹಾರ್ತಾ ನಮ್ಮ ಪ್ರಯಾಗರಾಜ್ ಕಡೆ ಪ್ರಯಾಣ ಬೆಳೆಸ್ತಾ ಇತ್ತು. ಅತ್ಯಂತ ಮನಮೋಹಕವಾದಂತಹ ದೃಶ್ಯಗಳನ್ನು ನಮಗೆ ನೋಡಲಿಕ್ಕೆ ಸಿಕ್ತು. ವೆದರ್ ತುಂಬ ಕೋಲ್ಡ್ ಇದ್ದದ್ರಿಂದ ಮೋಡದ ನಡುವೆ ನಮ್ಮ ವಿಮಾನ ಹಾರ್ತಾ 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 ಹೋಗೋದು ನೋಡುವ ಒಂದು ದೃಶ್ಯ ತುಂಬ ಅದ್ಭುತವಾಗಿದೆ. ಕೇವಲ 2 ಗಂಟೆಗಳಲ್ಲಿ ಪ್ರಯಾಗರಾಜ್ಗೆ ನಮ್ಮ ವಿಮಾನ ಬಂದು ತಲುಪ್ತು. ತುಂಬ ಚಿಕ್ಕದಾದಂಥ ಈ ವಿಮಾನ ನಿಲ್ದಾಣದಲ್ಲಿ ಎಲ್ಲರೂ ಸೇಫಾಗಿ ಲ್ಯಾಂಡ್ ಆಗಿ ಅಲ್ಲಿಂದ ನಮ್ಮ ಲಗೇಜ್ಗಳನ್ನು ಹುಡುಕೊಂಡು ಆಚೆ ಕಡೆ ಬಂದ್ವಿ. ಬೆಲ್ಟ್ ನಂಬರ್ 1 ಅಂತ ಹೇಳಿದರು. ಬಂದು ನೋಡಿದರೆ ಇದ್ದಿದ್ದೇ ಒಂದು ಬೆಲ್ಟು. ಹಾಗಾಗಿ ನಾವು ವಿಮಾನದ ನಿಲ್ದಾಣದ ಒಳಗಡೆ ಬಂದು ಬೆಲ್ಟ್ ಹತ್ರ ನಿಂತ್ಕೊಂಡು ಸಾಲಾಗಿ ಪ್ರತಿಯೊಬ್ಬರ ಲಗೇಜ್ಗಳು ಬಂತು. ಸುತ್ತಲೂ ವಿಮಾನ ನಿಲ್ದಾಣವನ್ನು ನೋಡ್ತಾ ಇದ್ದಾಗ ಪ್ರಯಾಗರಾಜನ ಅತ್ಯಂತ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಅಂದರೆ ಅಲ್ಲಿ ನಡೆಯುವಂತಹ ಕುಂಭಮೇಳ. ಆ ಕುಂಭಮೇಳದ ದೃಶ್ಯಗಳನ್ನು ಏರ್ಪೋರ್ಟ್ನಲ್ಲಿ ಒಂದು ಪೇಂಟಿಂಗ್ ರೂಪದಲ್ಲಿ ಹಾಕಿದರು. ಹಾಗೂ ಸ್ವತಂತ್ರದ ಹೋರಾಟಗಾರ ಚಂದ್ರಶೇಖರ್ ಆಜಾದ್ ಅವ್ರದ ಒಂದು ಫೋಟೋ ಸಹಿತ ನಮಗೆ ಕಾಣಸಿಕ್ತು. ಅಲ್ಲಿಂದ ನಮ್ಮ ಪ್ರಯಾಣ ನಮ್ಮ ವಾಹನದಲ್ಲಿ ತ್ರಿವೇಣಿ ಸಂಗಮದ ಕಡೆ ಮುಂದುವರಿತು. ಆ ದಿನ ಸಂಗಮದಲ್ಲಿ ಒಂದು ವಿಶೇಷವಾದ ಜಾತ್ರಾ ಮಹೋತ್ಸವ. ಅಲ್ಲಿನ ಜನಗಳ ಕಣ್ಣಲ್ಲಿ ತುಂಬಿಕೊಳ್ಳುವಂಥ ಈ ವಿಶೇಷವಾದ ಜಾತ್ರೆ ಹಾಗೂ ನಮ್ಮ ಜನಗಳನ್ನು ದೋಣಿಯಲ್ಲಿ ಕರ್ಕೊಂಡು ಆ ಪವಿತ್ರವಾದ ಸಂಗಮದಲ್ಲಿ ಸ್ನಾನವನ್ನು ಮಾಡಿಸಿ ಆ ದೋಣಿಗಳಲ್ಲಿ ಕೂತು ವಿಶ್ರಮಿಸುತ್ತಾ ತಮ್ಮ ಒಂದು ಜೀವನದ ಸಂಕಲ್ಪಗಳನ್ನು ಈಡೇರಿಸು ಎಂದು ಗಂಗಾಮಾತೆ, ಸರಸ್ವತಿ ಮಾತೆ ಯಮುನೆಯಲ್ಲಿ ಮಿಂದು ತಮ್ಮ ಇಷ್ಟಾರ್ಥಗಳನ್ನು, ಪಾಪಕರ್ಮಗಳನ್ನು ತೊಳೆದು ನಮ್ಮನ್ನು ಒಂದು ಉತ್ತಮವಾದ ಜೀವನವನ್ನು ಕಲ್ಪಿಸುವುದಕ್ಕೋಸ್ಕರ ಆ ಭಗವಂತನಲ್ಲಿ ಬೇಡಿಕೊಂಡು ನಮ್ಮ ಮುಂದಿನ ಪ್ರಯಾಣಕ್ಕೆ ಸಜ್ಜಾಗ್ತಾ ಇದ್ವಿ. ಕೆಲವೇ ಗಂಟೆಗಳಲ್ಲಿ ತಮ್ಮ ಕಾರ್ಯಗಳನ್ನು ಮುಗಿಸಿ ಅಲ್ಲಿಂದ ವಿಶೇಷವಾದ ಹನುಮಂತನ ದೇವಸ್ಥಾನ, ಬಡ ಹನುಮಾನ್ ಮಲಗಿರುವ ಹನುಮಂತನ ದೇವಸ್ಥಾನದ ದರ್ಶನ ಮಾಡಿ ಮಧ್ಯಾಹ್ನದ ಊಟವನ್ನು ಮುಗಿಸಿ ನಮ್ಮ ರಾತ್ರಿಯ ಪ್ರಯಾಣ ಕಾಶಿ ಕಡೆಗೆ.